Stomach I felt. Stomach ಎಲ್ಲ ಎಂಪ್ಟಿ ಇತ್ತಲ್ವಾ? ಹ್ಞೂ.
ದುಡ್ಡಿದೆ ಅನ್ನೋ ಕಾರಣಕ್ಕೆ ಯಾರು ಯಾವುದನ್ನು ಮಾತಾಡ ಯಾರು ಯಾವುದನ್ನು ಮಾತಾಡಿದ್ರು ಅದು.
ಹಲೋ ಹಾಯ್ ಎಲ್ರಿಗೂ ನಮಸ್ತೆ, welcome Binduvlog kannada. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸ್ಯಾಟರ್ಡೇ ಮಾರ್ನಿಂಗ್ ಬೆಳಗ್ಗೆನೇ ಎದ್ದು ಪೂರ್ತಿ ಎಲ್ಲನ ಬೆಳಗ್ಗೆನೇ ನೀಟಾಗಿ ಮಡ್ಚಿಟ್ಬಿಟ್ಟೆ. ಇನ್ನೊಂದು ಒಂದೊಂದು ಸರಿ ನಂಗೆ ಎರಡು ಗಂಟೆ ಆದರೂ ಮಡ್ಚೋಕ್ಕೆ ಪುರ್ಸೊತ್ತೇ ಸಿಗಲ್ಲ. ಏಕೆಂದರೆ ನನ್ನ ಸಮವಾಗೇ ಎದ್ಬಿಡ್ತಾನೆ ಆರು ಗಂಟೆ ಆರೂವರೆ, ಇಲ್ಲಿ ನಾನು ಮಲಗಿದ್ರು ಏಳು ಗಂಟೆಗೆಲ್ಲ ಎಚ್ಚರಿಕೆ ಆಗಿಬಿಡುತ್ತೆ. ಇವತ್ತು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು, ಅದಕ್ಕೋಸ್ಕರ ರೆಡಿ ಆದ್ವಿ, ಅವನು ಕರ್ಕೊಂಡು ಹೋಗೋಣ ಅಂತ. ನಮ್ಮ ಮನೆಯವರು ಕೂಡ ಬಂದರು. ಅವ್ರು ಆಲ್ರೆಡಿ ಟಿಫನ್ ಮಾಡ್ಕೊಂಡು ಬಂದುಬಿಟ್ಟಿದ್ರಂತೆ, ಬಟ್ ಅವ್ರಿಗೆ ಟೊಮೊಟೊ ಬಾತ್ ಅಂದರೆ ತುಂಬಾ ಇಷ್ಟ. ಆಲ್ರೆಡಿ ಟಿಫನ್ ಮಾಡ್ಕೊಂಡು ಬಂದುಬಿಟ್ಟಿದ್ರು, ಅದಕ್ಕೆ ಸ್ವಲ್ಪ ತಿಂದರು. ತುಂಬಾ ಚೆನ್ನಾಗಾಗಿತ್ತು, ಬಟ್ ಕಡಿಮೆ ಕ್ವಾಂಟಿಟಿಲಿ ಮಾಡಿಬಿಟ್ಟಿದ್ದೆ. ನಾನು ಸ್ವಲ್ಪ ತಿಂದೋದೆ, ಅಮ್ಮಂಗೂ ಅಣ್ಣಂಗೂ ಸಾಕಾಗಲೇ ಇಲ್ವಂತೆ. ಟೊಮೊಟೊ ಬಾತ್ ತುಂಬಾ ಇಷ್ಟ ಆಗುತ್ತೆ ನಮ್ಮ ಮನೆಯವ್ರಿಗೆ, ಆಲ್ ಟೈಮ್ ಫೇವ್ರೆಟ್ ಎಲ್ಲರಿಗೂ. ಟಿಫನ್ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಸ್ನಾನ ಮಾಡಿಕೊಂಡು ಇವಾಗ ಸ್ಕೂಲ್ ಕಡೆ ಹೊರಟ್ವಿ. ಇದು ಫಸ್ಟ್ ಟೇಸ್ಟ್, ಟೂ ಮಂತ್ಸ್ ಆಗಿದೆ ಅಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿ. ಅಂದರೆ ಮಕ್ಕಳು ಪರ್ಫಾರ್ಮೆನ್ಸ್ ಹೇಗಿರುತ್ತೆ, ಹೇಗಿದ್ದಾರೆ ಅಂತ ಎಲ್ಲನೂ ಹೇಳ್ತಾರೆ. ಇವಾಗ ಕಂಪ್ಲೇಂಟ್ ಏನಾದರೂ ಇದ್ದರೆ ರೈಸ್ ಮಾಡಿ ಹೇಳ್ತಾರೆ. ನನ್ನ ಕಡೆಯಿಂದ ಒಂದು ಕಂಪ್ಲೇಂಟ್ ಇತ್ತು, ಬಟ್ ಅದೇನು ಅವರೇ ಮಾಡ್ತಾರಾ ಇಲ್ಲ ಹೇಳ್ಕೊಡ್ತಾರೆ ಯಾವ ಥರ ಅಂತ. ಯು ಕೆ ಜಿ ಮಕ್ಕಳಿಗೆ ಸಾಮಾನ್ಯವಾಗಿ ಹೇಳ್ಕೊಟ್ಟೆ ಕೊಡ್ತಾರೆ, ಬಟ್ ಅವ್ರಿಗೆ ತಲೆಗೆ ಹೋಗೋಂಗೆ ಎಂತ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಹೋದ್ವಿ, ಬುಕ್ಲೆಟ್ ಕೊಟ್ಟರು, ಅಂದರೆ ವರ್ಕ್ಶೀಟ್ ಕೊಟ್ಟರು, ಹೇಗೆ ಮಾಡಿರ್ತಾರೆ ಅಂತ. A plus A plus A plus ಇತ್ತು. ಕೆಲವೊಂದು ಈಗ ಸ್ಟಾರ್ಟಿಂಗಿಂದ ಕರ್ಸಿವ್ ರೇಟಿಂಗ್ ಸ್ಟಾರ್ಟ್ ಮಾಡಿರೋದ್ರಿಂದ ಸ್ವಲ್ಪ ಅದರಲ್ಲಿ ಮಿಸ್ಟೇಕ್ಸ್ ಮಾಡಿದ್ಲು. ಇವರಿಗೆಲ್ಲ ಪರ್ಸೆಂಟೇಜ್ ಲೆಕ್ಕ ಕೊಡಲ್ಲ, ಗ್ರೇಡ್ ಲೆಕ್ಕ ಕೊಡ್ತಾರೆ. ಇದು ಅವ್ರ ಸ್ಕೂಲ್ ನೋ ಕ್ಲಾಸ್ ರೂಮ್ notice board ಅವಳದು ಕೂಡ ಮೆನ್ಷನ್ ಆಗಿತ್ತಲ್ಲ, ನಿಮಗೆ ಕಾಣಿಸುತ್ತೆ ಅಂತ ಒಂದು ವೀಡಿಯೋ ತೊಗೊಂಡೆ, ಬಟ್ ಅದು ಕಾಣಿಸ್ಲಿಲ್ಲ.
ಅಲ್ಲ, how much you eat? Little bit or this much? Nothing is there, ನಾ? Empty stomach I felt. Stomach ಎಲ್ಲ ಎಂಪ್ಟಿ ಇತ್ತಲ್ವಾ? ಹ್ಞೂ.
ಇವರು ಅವರ ಕ್ಲಾಸ್ ಟೀಚರ್ ಶೀಲಾ ಮ್ಯಾಮ್ ಅಂತ. ಇಷ್ಟೇ ಎಷ್ಟು ತಿಂತೀಯ ಅಂತ. ಅವರು ಕನ್ನಡ ಅಷ್ಟು ಪ್ರಾಬಬ್ಲಿ ಅಷ್ಟು ಬರಲ್ಲ ಅಂದ್ಕೊತೀನಿ. ಕ್ಲಾಸ್ ಸ್ಕೂಲ್ ಬಿಲ್ಡಿಂಗ್ಸ್ ಅಷ್ಟೇ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಪೇರೆಂಟ್ಸ್ನ ಅಷ್ಟು ಸ್ವಲ್ಪ ಚೆನ್ನಾಗಿ ನೋಡ್ಕೊತಾರೆ. ಈಚೆ ಸ್ವಲ್ಪ ಬಾದಾಮ್ ಹಾಲು ಬಿಸ್ಕೆಟ್ ಇಟ್ಟಿದ್ರು, ನಾನು ಹಾಲು ಕುಡಿಯಲ್ಲ, ಎರಡು ಬಿಸ್ಕೆಟ್ ತಿಂದು ಬಂದ್ವಿ. ಅವಳು ಮಲಗಿದ್ಲು ಪಾಪ, ನಾನು ಕೂಡ ಮಲ್ಕೊಂಬಿಟ್ಟಿದ್ದೆ. ಅವಳನ್ನ ಎಲ್ಲೂ ನೆಮ್ಮದಿಯಾಗಿ ಇವನು ಮಲಗಕ್ಕೆ ಬಿಡಲ್ಲ. ಅವ್ನು ಮಲಗಿದ್ರೆ ಮಾತ್ರ ಮಲ್ಕೋಬೇಕು ಎಲ್ಲರೂ, ಇಲ್ಲಾಂದರೆ ಯಾರೂ ಮಲ್ಕೋಬಾರ್ದು, ಆ ಥರ ಕ್ಯಾಟಗರಿ ಇವನು.
ಏನು ಮಾಡ್ತಾಯಿದೀಯಪ್ಪು?
ಟೈಮ್ ಪಾಸ್ಗೋಸ್ಕರ ಕ್ರೀಡೋ ಇವ್ರಿಗೆ ಬಾಕ್ಸ್ ಕೊಡ್ತಾರೆ. ಅದು ಪ್ರೆಪ್ ಒಂದು ಆಟ ಆಡ್ತಿದ್ಲು, ಪ್ರೆಪ್ ಟು ನಮ್ಮ ಮನೇಲಿದೆ. ಇನ್ ಟೂ ಮ ಇನ್ನು ಫಿಫ್ಟೀನ್ ಡೇಸ್ ಇರ್ತೀನಿ ನಾನಿಲ್ಲಿ. ಫಿಫ್ಟೀನ್ ಡೇಸು ಇರಲ್ಲ, ನೆಕ್ಸ್ಟ್ ವೆಡ್ನೆಸ್ಡೇ ಮುಡಿ ಕೊಡಬೇಕು ಅವನಿಗೆ. ಇನ್ನೇನು ತೊಗೊಬರೋದು ಅಲ್ಲೇ ಇರಲಿ ಅಂತ ಬಿಟ್ಟೆ. ಇವತ್ತು ಶನಿವಾರ ಸ್ನೇಹಿತರೆ, ಅಮ್ಮ ಪೂಜೆ ಮಾಡ್ಕೊಂಡಿದ್ರು. ಅಮ್ಮ ತುಂಬಾ ಚೆನ್ನಾಗಿ ಪೂಜೆ ಮಾಡ್ಕೊತಾರೆ. ಒಂದೇ ಹೂವು ಇರಲಿ, ಎರಡೇ ಹೂವು ಇರಲಿ, ದೇವರಿಗೆ ಮಾತ್ರ ತನಗೆ ಕಡಿಮೆ ಆದರೂ ದೇವರಿಗೆ ಯಾವತ್ತೂ ಕಡಿಮೆ ಮಾಡಿಲ್ಲ ನಮ್ಮಮ್ಮ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಅದಕ್ಕೆ ಒಂದು ವೀಡಿಯೋ ಮಾಡಿಕೊಂಡೆ ದೇವ್ರ ಮನೆದು. ಇತ್ತೀಚೆಗೆ ಸೋಫಾ ಇನ್ನೂ ಎಂಟು ಕಂಪ್ಲೀಟ್ ಆಗಿದೆ, ಈಗ ಒಂದು ಫಿಫ್ಟೀನ್ ಡೇಸ್ ಆಗಿದೆ ಅಷ್ಟೇ. ಆಲ್ರೆಡಿ ಸೋಫಾ ಹಿಡ್ಕೊಂಡು ನಿಂತ್ಕೊಳ್ಳೋದು ಅದೆಲ್ಲ ಅಭ್ಯಾಸ ಮಾಡ್ತಾನೆ.
ಅದಕ್ಕೆ ಇವಾಗ ದಾಳಿಂಬೆನ ಬಿಡಿಸ್ತಾ ಇದ್ದೀನಿ. ಸ್ವಲ್ಪ ರಸ ಮಾಡಿ ಒಂದು ತ್ರೀ ಫೋರ್ ಟೇಬಲ್ ಸ್ಪೂನಷ್ಟು ಕುಡಿಸ್ತೀನಿ. ಅಂದರೆ ಫಸ್ಟ್ ಒಂದು ಸರಿ ಕುಡಿಸಿ ನೋಡಿದ್ದೀನಿ, ಆ ಕೆಮ್ಮು ಆ ಥರ ಆಗದೆ ಹೋದರೆ ಓಯ್ ಗುಡು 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 ಗುಡು
ವೀಡಿಯೋ ಮಾಡೋದಕ್ಕೆ ಬಿಡಲ್ಲ ಅವನು. ಫುಲ್ ರೆಡ್ಡಿಶ್ ಆಗಿದೆ ದಾಳಿಂಬೆ ಹಣ್ಣು. ಮುಂಚೆ ಬರ್ತಿದ್ದಿದ್ದು ಸೀಸನ್ ಇರ್ತಿರ್ಲಿಲ್ಲ ಅಂತ ಹೇಳ್ತಿದ್ರು, ಪಿಂಕಿಶ್ ಬರ್ತಿತ್ತು, ಇವಾಗ ಸ್ವಲ್ಪ ರೆಡ್ಡಿಶ್ ಬರ್ತಿದೆ. ಬಿಡಿಸಿ ಹ್ಯಾಂಡೆಲ್ಲ ಫುಲ್ಲು ವಾಶ್ ಮಾಡಿಕೊಂಡು ಒಂದು ಲೋಟದ ಸಹಾಯದಿಂದ ಅವನಿಗೆ ಲಿಕ್ವಿಡ್ ಕಲೆಕ್ಟ್ ಮಾಡ್ಕೊತೀನಿ. ಸುಮ್ಮನೆ ರುಬ್ಬಿ ಅದನ್ನೆಲ್ಲ ಸರ್ಕಸ್ ಮಾಡೋ ಬದಲು ಏನು ಕುಡಿಯೋದೇ ಮಕ್ಕಳು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟೇ. ಈ ಥರ ಫುಲ್ಲು ಹಾಕ್ಕೊಂಡು ಒಂದೊಂದೇ ಬೀಜನ ಕೈ ಸಹಾಯದಿಂದ ಪ್ರೆಸ್ ಮಾಡ್ಕೊತ ಹೋದರೆ ನೋಡಿ ಈ ರೀತಿ ಲಿಕ್ವಿಡ್ ಕಲೆಕ್ಟ್ ಆಗುತ್ತೆ. ನಾನೇನು ಡೈಲಿ ಕುಡಿಸಲ್ಲ, ವೀಕ್ಲಿ ಒನ್ಸ್ ಅನ್ಕೋಬೋದು, ಇಲ್ಲ ಮನೇಲಿ ಹಣ್ಣಿದ್ರೆ ಕುಡಿಸ್ತೀನಿ, ಜಾಸ್ತಿ ಯಾವುದನ್ನು ಮಾಡಲ್ಲ. ಕುಡಿತಾನೆ ಮಾಡ್ತಾನೆ ಅಂತ ಕಾರಣಕ್ಕೆ ನಾನು ಡೈಲಿ ಅದೇ ರೊಟೀನ್ ಮಾಡ್ಕೊಳಕ್ಕೆ ಹೋಗಲ್ಲ. ಮೊದ ಮೊದಲು ಕೂಡಿಸಿದಾಗ ಸ್ವಲ್ಪ ಮುಖ ಇದು ಮಾಡ್ತಿದ್ದ, ಇವಾಗ ಸ್ವಲ್ಪ ಕುಡಿತಾನೆ.
ಹಾಯ್, ಎಸ್ಟರ್ಡೇ ಬಗ್ಗೆ ಸ್ವಲ್ಪ ಮಾತಾಡಬೇಕು, ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಅಂದರೆ ಒಂದು ನಾನು ಮಾಡಿದ್ದು ತಪ್ಪಿಲ್ಲ ಅಂತ ನನಗನ್ಸಿದೆ. ಅದೇನು ಇನ್ಸಿಡೆಂಟ್ ಆಯಿತು ಅಂತ ನಾನು ನಿಮ್ಗೆ ಹೇಳ್ತೀನಿ. ಶುಕ್ರವಾರ ಒಂದು ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆಗೆ ಬಟ್ಟೆ ತೊಗೊಬರೋಣ ಅಂತ ಹೋಗ್ತಿದ್ವಿ. ಮಗುನ ನಾನು ಇಲ್ಲೇ ಬಿಟ್ಟೋಗಿದ್ದೆ. ನನ್ನ ಮಗಳನ್ನ ಕರ್ಕೊಂಡು ಫೀಡಿಂಗ್ ನೈಟಿ ಬೇಕಾಗಿತ್ತು, ಸ್ವಲ್ಪ ಕೆಲವೊಂದು ಬಟ್ಟೆಗಳು ಬೇಕಾಗಿತ್ತು, ತೊಗೊಬರೋಣ ಅಂತ ಹೋಗಿದ್ದೆ. ಸ್ವಲ್ಪ ನೈಟಿಗಳು ಕಡಿಮೆ ಇದೆ, ತೊಗೊಬರೋಣ ಅಂತ ಹೋಗಿದ್ದೆ ಬ್ಯಾಡ್ರಳ್ಳಿ ಬಸ್ ಸ್ಟಾಪಲ್ಲಿ. ಇನ್ನೇನು ಬ್ಯಾಡ್ರಳ್ಳಿ ಬಸ್ ಸ್ಟಾಪ್ ಇನ್ನು ಹಿಂದ್ಗಡೆ, ಇನ್ನೇನು ಗೌರ್ನಮೆಂಟ್ ಸ್ಕೂಲ್ ಹಿಂದ್ಗಡೆ ಯಾರೋ ಒಬ್ಬರು ಮನೆ ಕಟ್ತಿದ್ದಾರೆ. ಅವ್ರದ್ದು ತಪ್ಪೋ ನನ್ನ ತಪ್ಪೋ ಗೊತ್ತಿಲ್ಲ, ಇದ್ರಲ್ಲಿ ನಾನು ರಿಯಾಕ್ಟ್ ಮಾಡಿದ್ದು ತಪ್ಪಾ ಅಂತ ನಾನು ನೈಟೆಲ್ಲ ಯೋಚನೆ ಮಾಡಿದ್ದೀನಿ. ಕ್ಲಿಯಾರಿಟಿ ಬಂದಮೇಲೆ ವೀಡಿಯೋ ಮಾಡೋಣ, ಇದ್ರಲ್ಲಿ ನಮ್ಮದು ತಪ್ಪಿಲ್ಲ ಮತ್ತು ಜನ ಯಾವ ರೀತಿ ಎಲ್ಲ ಇರ್ತಾರೆ ಅಂತ ನಿಮಗೂ ತಿಳಿಸ್ಕೊಟ್ಟಂಗಾಗುತ್ತೆ ಅಂತ ವೀಡಿಯೋ ಮಾಡ್ತಿದ್ದೀನಿ. ಅದೆಲ್ಲ ಆಯಿತು, ಹೋಗ್ತಿದ್ವಿ. ನಾನು ನಮ್ಮ ಮಾವನ ಮಗಳು ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಕಣೆ, ಅವಳು ಸ್ವೆಟರ್ ತೊಗೋಬೇಕಂತಿದ್ಲು, ಹಂಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಲ್ಲಿ ಪೇಂಟ್ ಉಜ್ತಾರಲ್ಲ, ಆ ಶೀಟನ್ನು ಹಾಕಿದ್ರು ಅವರು. ನಾನು ನೋಡಲಿಲ್ಲ. ನೋಡಲಿಲ್ಲ ಮೀನ್ಸ್ ಅಂದರೆ ನಾನು ಅದನ್ನು ಕಾರ್ಡ್ಬೋರ್ಡ್ ಶೀಟ್ ಬರುತ್ತಲ್ಲ, ಇವಾಗ ಪ್ರಾಡಕ್ಟ್ ಎಲ್ಲ ಅಮೆಝಾನ್ ಎಲ್ಲ ಬಂದರೆ ನಮಗೆ ಬಾಕ್ಸಲ್ಲಿ ಕೊಡ್ತಾರೆ, ಆ ಥರ ಶೀಟ್ ಅನ್ಕೊಂಬಿಟ್ಟೆ. ಆ ಥರ ಎರಡು ಮೂರು ನನ್ನ ಆಜು ಬಾಜಲ್ಲಿ ಬಿದ್ದಿತ್ತು. Because ಅದು ಮನೆ ಹತ್ರನೂ ಹಾಕೊಂಡಿಲ್ಲ. ಮೇ ಈಗ ಮಾಮೂಲಿ ಪಬ್ಲಿಕ್ ಹೆಂಗೆ ಪಬ್ಲಿಕ್ ಓಡಾಡ್ತೀವಲ್ಲ ಆ ಜಾಗದಲ್ಲೇ ಹಾಕೊಂಡಿದ್ದಾರೆ. ನಾನು ಅದನ್ನು ನಾನು ಮಗಳು ಕೂಡ ಕೈ ಹೋಲ್ಡ್ ಮಾಡಿದ್ದೆ. ನಾನು ಜರ್ರ್ ಅಂತ ಜಾರ್ಬಿಡ್ತು ನಂಗೆ. ಅದು ಎಷ್ಟು ಫೋರ್ಸಾಗಿ ಜಾರ್ತಂದರೆ ಬಾಳೆಹಣ್ಣಿನ ಚಿಪ್ಪೆ ಮೇಲಿಟ್ಟರು ಅಷ್ಟು ಜಾರಲ್ಲ, ಅಷ್ಟು ಒಂಥರ ಝೈ ಅನ್ನಂಗೆ ಜಾರ್ಬಿಡ್ತು. ನನ್ನ ಮಗಳು ಕೈ ಬಿಟ್ಬಿಟ್ಟೆ ನಾನು. ಅದೇನು ಮಾಡ್ತು, ಜಾರಿದ ತಕ್ಷಣ ಕಾಲು ಒಂಥರ ಟ್ವಿಸ್ಟ್ ಆದಂಗಾಗಿ ಒಂಥರ ಕೆಳಗಡೆ ಬಿದ್ದುಬಿಟ್ಟೆ. ನಾನೇನು ಮಾಡಿದ್ದೀನಿ, ಫುಲ್ಲು ಪ್ರೆಷರೆಲ್ಲ ಮೊಬೈಲ್ ಮೇಲೆ ಬಿಟ್ಬಿಟ್ಟಿದ್ದೀನಿ. ನನ್ನ ಮೊಬೈಲ್ ಏನೂ ಆಗಿಲ್ಲ ಅಂದ್ಕೊಂಡೆ, ಬಟ್ ನಿಮ್ಗೆ ವೀಡಿಯೋ ಕ್ಲಿಯರಾಗಿ ಕಾಣಿಸ್ತಿರಬಹುದು. ಬಟ್ ಸೈಡಲ್ಲಿ ಸ್ಕ್ರ್ಯಾಚಸ್ ಆಗಿಬಿಟ್ಟಿದೆ ಫುಲ್ಲು. ನಾನು ಟೆಂಪರ್ ಗ್ಲಾಸ್ ಅಂದ್ಕೊಂಡೆ ಸ್ಟಾರ್ಟಿಂಗು, ಬಟ್ ಅದು ಟೆಂಪರ್ ಗ್ಲಾಸ್ ಅಲ್ಲ, ಡಿಸ್ಪ್ಲೇ ಏನಾಗಿಲ್ಲ, ಮೇಲ್ಗಡೆ ಗ್ಲಾಸ್ ಬರುತ್ತಲ್ಲ ಅದು ಫುಲ್ಲು ಬ್ರೇಕ್ ಆಗಿಬಿಟ್ಟಿದೆ. ನನಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಆಮೇಲೆ ಅವನು ಮನೆ ಕಟ್ಟೋನಿದ್ನಲ್ಲ, ಅವನು ಹಿಂದಿ ಅವನು, ನನಗೆ ಸಿಟ್ಟತ್ಬಿಡ್ತು. ಅಂದರೆ ಬಿಲ್ಡಿಂಗ್ ಕೆಲಸ ಮಾಡ್ತಿದ್ರಲ್ಲ, ಅವನು ಹಿಂದಿ ಅವನು. ನನಗೆ ಹಿಂದಿ ನಿಜವಾಗ್ಲೂ ಪ್ರಾಬಬ್ಲಿ ಅಷ್ಟು ಗೊತ್ತಾಗಲ್ಲ, ಮೇಯ್ನ್ ಮೇಯ್ನ್ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದ ವರ್ಡ್ಸ್ ಗೊತ್ತಾಗುತ್ತೆ, ಜಾಸ್ತಿ ವರ್ಡ್ಸ್ ಗೊತ್ತಾಗಲ್ಲ. ಮತ್ತು ನನಗೆ ಅಷ್ಟು ಮಾತಾಡಲಿಕ್ಕೂ ಹಿಂದಿ ಬರಲ್ಲ. ಅವನೇನೇನೋ ಮಾತಾಡ್ತಿದ್ದ. ಆಮೇಲೆ ನನಗೇನು ಕೇಳ್ತೀರಾ, ಇನ್ನೊಬ್ಬ ತೆಗೆದಿಡ್ತಿದ್ದ, ಇನ್ನೊಬ್ಬ ಸ್ವಲ್ಪ ರ್ಯಾಶಾಗಿ ಮಾತಾಡಿ ನನ್ನೇನು ಕೇಳ್ತೀರಾ, ಓನರ್ನ ಕೇಳಿ ಅಂತ ಮಾತಾಡ್ತಿದ್ದ. ಅಕಸ್ಮಾತ್ ನಾನು ನನ್ನ ಮಗುನೇನಾದರೂ ಕರ್ಕೊಂಡು ಹೋಗಿದ್ರೆ, ಜಾರ್ ಬಿದ್ದಿದ್ರೆ ನಿಜವಾಗ್ಲೂ ಏನಾದರೂ ಏಟಾಗಿರೋದು. ಅಂದರೆ ಅಷ್ಟು ಫುಲ್ಲು ನೈಸಾಗಿದೆ ಅದು. ನಾನು ಅವನಿಗೂ ಸ್ವಲ್ಪ ಬಾಯಿ ಬಂದಂಗೆ ಬೈದ್ಬಿಟ್ಟು ಅಲ್ಲೇ ಒಂಚೂರು ಅವ್ರದ್ದು ಓನರ್ ಮನೆ ಇದೆ, ಅಲ್ಲೂ ಹೋಗಿ ಹೇಳಿದೆ. ಹೌದು, ನಾನು ಹೇಳಿದ್ದು ತಪ್ಪು ಅಂತ ನನಗೇನೋ ಅನ್ನಿಸ್ಲಿಲ್ಲ, ಇದುವರೆಗೂ ಅನ್ನಿಸ್ತಾನೂ ಇಲ್ಲ. ಯಾಕಂದರೆ ನಾನು ಅವ್ರ ಫೋನ್ ಹೊಡೆದೋಗಿದೆ, ಫೋನ್ ಸರಿ ಮಾಡಿಕೊಡಿ, ಇಲ್ಲಾಂದರೆ ಏನಾದರೂ ಕೊಡಿ ಅಂತ ಕೇಳಲಿಕ್ಕೆ ನಾನು ಹೋಗಿರಲಿಲ್ಲ. ಯಾರಾದರೂ ವಯಸ್ಸಾದವ್ರು ಬಿದ್ದರೆ, ಇಲ್ಲಾಂದರೆ ಯಾರಾದರೂ ಮಕ್ಕಳು ಮರಿ ಬಿದ್ದರೆ ಏನು ಮಾಡ್ಬು ಏನು ಮಾಡೋದು ಅದನ್ನು ಸ್ವಲ್ಪ ಅವ್ರಿಗೆ ಹೇಳಿ, ನನಗೆ ಹಿಂದಿ ಅಷ್ಟು ಗೊತ್ತಾಗ್ತಾ ಇಲ್ಲ, ಅವ್ರಿಗೆ ಹೇಳಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಕ್ಕೆ ಆಂಟಿ, ನನ್ನ ಮೊಬೈಲು ಹಿಂಗಾಗಿದೆ ಮತ್ತು ನನ್ಗೆ ಹೇಟಾಗಿದೆ, ನನ್ನ ಜಾಗದಲ್ಲಿ ಯಾರಾದರೂ ಬೇರೆಯವ್ರು ಇದ್ದಿದ್ರೆ ಅಂತ ಹೇಳಿದೆ ನಾನು ಅವರಿಗೆ. ಅವರು ಸ್ವಲ್ಪ ಮನಿ ಇರೋರು, ಸ್ವಲ್ಪ ಅಂದರೆ ಅರ್ಥ ಆಗಿದೆ ಅನ್ಕೋತೀನಿ, ಸ್ವಲ್ಪ ದೊಡ್ಡವರು. ನನ್ಗೆ ಅವ್ರು ದೊಡ್ಡವರು ಅಂತ ಗೊತ್ತಿದ್ದೇನೆ ನಾನು ಹೇಳಿದ್ದು. ಯಾಕಂದರೆ ನಾನು ಹೇಳಿರೋದ್ರಲ್ಲಿ ಏನೂ ತಪ್ಪಿಲ್ಲ ಆ್ಯಕ್ಚುಲಾಗಿ. ಅವರಂದರು ಒಬ್ಬರು ಪಾಪ ತುಂಬ ಒಳ್ಳೆಯವರು ಅನಿಸುತ್ತೆ, ಅವ್ರು ಬಂದು ಸರಿ ಕಣಪ್ಪ ಆಯಿತು, ಇದರಲ್ಲಿ ನಾನು ತಪ್ಪಾಗಿ ಏನೂ ಹೇಳಿಲ್ಲ, ಹಿಂಗೆ ಹಿಂಗಿದೆ ಅಂದಾಗ ಅವ್ರು ಸರಿ ಆಯಿತು ಹೇಳ್ತೀವಿ ಅಂದಿದ್ರೆ ಆಗಿತ್ತು. ಅದೆಲ್ಲ ಏನು ನೀವು ನೋಡ್ಕೊಂಡು ಹೋಗ್ಬೇಕು. ಹೌದು, ನಾನು ನೋಡ್ಕೊಂಡು ಹೋಗಬೇಕು, ಅದು ನಿಜ.
ಆಯಿತು ಸರಿ ಅಂತ ಹೇಳೋದನ್ನು ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ? ನಾನು ಹಂಗೆ ಅಂದೆ, ಸತ್ತೋದ್ರು ಹೋಗ್ಬಿಡ್ಲಾ, ಬೇರೆಯವ್ರು ಯಾರಾದರೂ ಸತ್ತೋದ್ರು ಹೋಗ್ಲಾ, ಅದಕ್ಕೆ ಏನಾಗುತ್ತೆ? ಅವ್ರು ಮಾಡಿದ ರಿಯಾಕ್ಟ್ ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ದುಡ್ಡಿದೆ ಅನ್ನೋ ಕಾರಣಕ್ಕೆ ಯಾರು ಯಾವುದನ್ನು ಮಾತಾಡ ಯಾರು ಯಾವುದನ್ನು ಮಾತಾಡಿದ್ರು ಅದು ಸರಿ ಅನಿಸಲ್ಲ. ಅದು ಅವ್ರವ್ರಿಗೆ ಬಿಟ್ಟಿದ್ದು. ಅವ್ರ ವ್ಯಕ್ತಿತ್ವ ಏನು ಅಂತ ನನಗೆ ಒಂದು ಸ ಒಬ್ಬ ಮನುಷ್ಯನ ಒಂದೇ ಸರಿ ನೋಡಿದ್ರೆ ಅಳ್ದು ತೂಗ್ಬಿಡ್ಬೋದಂತೆ. ಅವ್ರ ವ್ಯಕ್ತಿತ್ವ ಏನು ಅಂತ ಗೊತ್ತಾಯಿತು. ಇದರಲ್ಲಿ ದುಡ್ಡಿದ್ರೆ ಸಾಲದು, ಮನುಷ್ಯತ್ವ ವ್ಯಕ್ತಿತ್ವದಲ್ಲೂ ದೊಡ್ಡೋರು ಅನ್ಸ್ಕೋಬೇಕು. ಯಾರ್ಯಾರ ಕೈಲೋ ಕೇಳೋ ಕ್ಯಾಟಗರಿ ಅಂತೂ ನಾನು ಅಲ್ವೇ ಅಲ್ಲ. ನಮ್ಮ ಫ್ಯಾಮಿಲಿಗೆ ಬಿಟ್ಟು ಅಂದರೆ ನನ್ನ ಆಡಿಸಿ ಬೆಳೆಸಿ ನನಗೆ ಅವಾಗೆಲ್ಲ ಮಾಡಿ ಅವರು ನಮ್ಮ ಸಂಬಂಧದಲ್ಲಿ ಏನೋ ಒಂದು ಮಾತು ಕೇಳ್ತೀನಿ, ಯಾಕಂದರೆ ಅವ್ರಿಗೆ ಅಧಿಕಾರ ಇದೆ, ಅವ್ರಿಗೆ ರೈಟ್ಸ್ ಇದೆ, ಹೇಳ್ತಾರೆ, ನಾನು ಕೇಳ್ತೀನಿ. ಅದನ್ನು ಬಿಟ್ಟು ಯಾರ್ಯಾರೋ ಕೇಳಿದ್ರೆ ಕೇಳೋಳು ಅಲ್ವೇ ಅಲ್ಲ ನಾನು. ಯಾಕಂದರೆ ನಾನೇನೋ ತಪ್ಪು ಮಾಡಿಲ್ಲ ಇದರಲ್ಲಿ. ನಾನು ಹೇಳಿದ್ದು ಹಿಂಗೆ ಮಾ ಅವ್ರಿಗೆ ಹೇಳಿ ಅಂತ, ನಾನು ನೀವು ಹಿಂಗೆ ಮಾಡಿಬಿಟ್ಟಿದ್ದೀರಾ ಅಂತ ನಾನು ರ್ಯಾಶಾಗಿ ಹೇಳೇ ಇಲ್ಲ. ಅವಳು ಕೂಡ ಕೊನೇಲಿ ಒಂದು ಮಾತು ಹೇಳಿದ್ಲು, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತೀರಾ ಅಂತ. ಅದಕ್ಕೆ ಏನೇನೋ ಮಾತಾಡ್ಕೊಂಡು ಹೋಗ್ತಿದ್ರು. ಅವ್ರ ವ್ಯಕ್ತಿತ್ವ ಗೊತ್ತಾಗ್ಬಿಡ್ತು ನನಗೆ. ಅಲ್ಲಿ ಮಾತಾಡಿದ್ದು ಗಂಡಸಲ್ಲ, ಹೆಂಗಸು. ಬಟ್ ಆ ಮಟ್ಟಿಗೆ ಥಿಂಕಿಂಗ್ ಕೆಪಬಿಲಿಟಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಸ್ವಲ್ಪ ನಾನು ಮಾಡಿಬಿಟ್ಟಿದ್ದೀನಿ, ದುಡ್ಡು ಮಾಡಿಬಿಟ್ಟಿದ್ದೀನಿ ಅನ್ನೋ ಕಾರಣಕ್ಕೆ ಅಹಮಿಂದ ಮಾತಾಡೋದು ಅದು ಎಷ್ಟು ಸರಿ ಅಂತ ನನಗನ್ನಿಸ್ತು. ಯಾರ್ಯಾರು ಹೇಗೆ ಹೇಗಿದ್ದಾರೆ ಅಂತಲೂ ಗೊತ್ತಾಯಿತು. ಇದರಲ್ಲಿ ನಂದು ತಪ್ಪಿಲ್ಲ, ನನ್ನ ಮನವರಿಕೆ ಆಗಿ ನಾನು ಎಲ್ಲ ಯೋಚನೆ ಮಾಡಿ ಯಾರ್ಯಾರು ಹೇಗೆ ಹೇಗಿದ್ದಾರೆ ಅಂತ ನಿಮಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು.
ಅವನಿಗೆ ಈಗ ಸ್ವಲ್ಪ ಡಿನ್ನರ್ ಪ್ರಿಪೇರ್ ಮಾಡ್ತಾಯಿದ್ದೆ. ಬರೀ ಸರಿ ಕೇಳ್ತಾನೆ, ಅನ್ನ ತಿನ್ನೋದೇ ಇಲ್ಲ. ಅದಕ್ಕೆ ಸ್ವಲ್ಪ ಪೊಂಗಲ್ ಥರ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇದನ್ನು ತಿಂತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ. ನಾನು ಮಾತಾಡಿದ್ದು ತಪ್ಪು ಅಂತ ನಿಮ್ಗೆ ಅನ್ನಿಸ್ತಾ? ನಾನು ಆ ರೀತಿ ರಿಯಾಕ್ಟ್ ಮಾಡಿದ್ದು ತಪ್ಪು ಅಂತ ನನಗೆ ಅನ್ನಿಸ್ಲಿಲ್ಲ. ಯಾಕಂದರೆ ನಾನು ಯಾವುದೇ ರೀತಿಯಾದಂಥ ಹ್ಯಾರ್ಶ್ ವರ್ಡ್ಸು ಮತ್ತು ರ್ಯಾಶಾಗಿ ಏನೂ ಮಾತಾಡಿಲ್ಲ. ಬಟ್ ಅವ್ರು ಅವರು ಆ ಥರ ಎಲ್ಲ ಮಾತಾಡಿದ್ದು ಅದೆಷ್ಟು ಸರಿ, ಅದೆಷ್ಟು ಮಟ್ಟಿಗೆ ಸರಿ ಅಂತ ನನಗನ್ನಿಸ್ತು. ಅದನ್ನು ಅಲ್ಲಿಂದನೇ ಮೈಂಡಿಂದ ಕಿತ್ತಾಕಿ ನಾನು ಊಟ ಮಾಡಿ ಆಮೇಲೆ ಅವನಿಗೂ ಊಟ ಮಾಡಿಸ್ದೆ. ಯಾಕೋ ಫುಲ್ಲು ವಾಮಿಟ್ ಮಾಡಿಬಿಟ್ಟ, ಬರೀ ಸರಿಯೇ ಕೇಳ್ತಾನೆ. ಇವಾಗ ಅಂತ ಹಾಡು ಹೇಳ್ಕೊಂಡು ನನ್ನನ್ನು ಮುದ್ದು ಮಾಡ್ತವನೆ, ನಾನು ಅವನ್ನ ಮುದ್ದು ಮಾಡಬೇಕು. ಹಾಗೆ ಆಟ ಆಡ್ತಾ ಮಲ್ಕೊಳ್ಳೋದು ಲೇಟ್ ಆಯಿತು. ಬೆಳಗ್ಗೆ ಎಂಟು ಗಂಟೆ ಆದರೂ ಎಚ್ಚರಿಕೆ ಆಗಿರಲಿಲ್ಲ. ಎದ್ದು ಇನ್ನೇನು ಸಂಡೇ ಅಲ್ವಾ ಅಂತ ನಮ್ಮ ಮನೇಲಿ ಇದ್ದರೆ ಕಂಪಲ್ಸರಿ ವಾರ ಮಾಡಬೇಕು, ಇಲ್ಲಿರೋದ್ರಿಂದ ನನಗೆ ಯಾವಾಗ ಏನು ಅಂತಲೇ ಗೊತ್ತಾಗಲ್ಲ. ಇವತ್ತು ಹೇಳಿದೆ ನಿಮಗೆ ಹೋದ ವ್ಲಾಗಲ್ಲಿ, ಭಾನುವಾರ ಭೈರವನ ದೇವಸ್ಥಾನದಲ್ಲಿ ಎಂಟನೇ ವರ್ಷದ ವಾರ್ಷಿಕೋತ್ಸವ ಇದೆ ಅಂತ. ಅಲ್ಲಿಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೆ. ಸ್ನಾನ ಮಾಡ್ಕೊಂಡು ಬಂದೆ, ಹುಡುಗರಿಗೆಲ್ಲ ಸ್ನಾನ ಮಾಡಿಸ್ದೆ. ಹಸ್ಬೆಂಡ್ ಮರ್ತೋಗಿದ್ರು, ಹನ್ನೆರಡು ಗಂಟೆಗೆ ಬಂದರು, ಹನ್ನೊಂದುವರೆಗೆ ಇದ್ದಿದ್ದು ಪೂಜೆ. ನಾನು ಕೂಡ ಇತ್ತೀಚೆಗೆ ಸ್ಕಿನ್ ಕೇರ್ನ ಮಾಡ್ಕೊತಿದ್ದೀನಿ. ಆಲ್ರೆಡಿ ಒನ್ ಟೆನ್ ಡೇಸಿಂದ ಮಾಡ್ಕೊತಿದ್ದೀನಿ. ಫಸ್ಟ್ ಕ್ಲೆನ್ಸರ್ ಮಾಡಿಕೊಂಡೆ, ಅಂದರೆ ನಿಮ್ಗೆ ಯಾವ ಯೂಸ್ ಮಾಡ್ತಿದ್ದೀರಾ ಆ ಫೇಸ್ ವಾಶಲ್ಲಿ ಮುಖ ತೊಳ್ಕೊಂಡು ಬಂದೆ. ಮುಖ ತೊಳ್ಕೊಂಡಾದಮೇಲೆ ನೀವು ಟೋನರ್ನ ಬಳಸ್ಕೋಬೇಕಾಗತ್ತೆ. ನಾನಿಲ್ಲಿ ಪ್ಲಮ್ ಅವ್ರದ್ದು ಟೋನರ್ ಬಳಸಿದ್ದೀನಿ. ಅದಾಗಿ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಬೇಕು. ಅದಾದಮೇಲೆ ಪ್ಲಮ್ ಅವ್ರದ್ದೇ ಸಿರಮ್ ಬಳಸಿದ್ದೀನಿ, ಯಾಕಂದರೆ ನನಗೆ ಸ್ವಲ್ಪ ಬ್ಲ್ಯಾಕ್ ಸ್ಪಾಟ್ಸ್ ಇದೆ, ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ. ಟೋನರ್ನ ಜಾಸ್ತಿ ರಬ್ ಮಾಡಬಾರ್ದು, ಸ್ವಲ್ಪ ಹಾಗೆ ಟ್ಯಾಪ್ ಮಾಡಿ ಅದು ಕೂಡ ಡ್ರೈ ಆದಮೇಲೆ ನೀವು ಯಾವ್ದು ಯೂಸ್ ಮಾಡ್ತಿದ್ದೀರಾ ಬೆಸ್ಟ್ ಮಾಯ್ಶ್ಚರೈಸರ್ ಯೂಸ್ ಮಾಡಿ. ಅದಾದಮೇಲೆ ತಪ್ಪದೇ ಸನ್ಸ್ಕ್ರೀನ್ ಹಾಕ್ಕೊಳ್ಳಿ. ಸನ್ಸ್ಕ್ರೀನ್ ಡ್ರೈ ಆದಮೇಲೆ ನೀವು ಮೇಕಪ್ ಏನು ಬೇಕಾದರೂ ಹಾಕೋಬಹುದು. ನಾನು ಕೂಡ ಮೇಕಪ್ ಅಂದರೆ ಅದು ಸ್ವಲ್ಪ ಡ್ರೈ ಆಗಲಿಕ್ಕೆ ಅವಕಾಶ ಬೇಕಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ತಲೆ ಬಾಚ್ಕೊಂಡೆ. ಲಾಸ್ಟಲ್ಲಿ ಮ್ಯಾಕ್ ಅವ್ರದ್ದು ಕಾಂಪ್ಯಾಕ್ಟ್ ಹಾಕ್ಕೊತಿದ್ದೀನಿ ಅಷ್ಟೇ. ಫುಲ್ಲು ಸ್ಕಿನ್ನು ನಮ್ದು ಯಾವ ಕಲರ್ ಇರುತ್ತೋ ಅದೇ ಥರ ನ್ಯಾಚುರಲಾಗಿ ಕಾಣಿಸುತ್ತೆ, ಬೂದು ಬೂದುಗೆ ಅದೆಲ್ಲ ಕಾಣಿಸಲ್ಲ. ನೀವು ನೋಡ್ತಿರ್ಬೋದು ನನ್ನ ಫೇಸ್ ಮುಂಚೆ ಅಂದರೆ ಇದೆಲ್ಲ ಪ್ರಾಡಕ್ಟ್ ಹಾಕೋದಕ್ಕಿಂತ ಹೇಗಿತ್ತು, ಇವಾಗ ಹೇಗಿದೆ ಅಂತ ಸ್ವಲ್ಪ ನನಗೆ ಗೊತ್ತಾಗ್ತಿದೆ. ಅಂದರೆ ಸ್ಕಿನ್ ಬಗ್ಗೆ ಗೊತ್ತಾಗಬೇಕಂದ್ರೆ ಫಾರ್ಟಿ ಫೈವ್ ಡೇಸ್ ಆದರೂ ಬೇಕು. ಆಮೇಲೆ ಬೇಬಿ ಲಿಪ್ಸ್ ಅವ್ರದ್ದು ಸ್ವಲ್ಪ ಲಿಪ್ ಬಾಂಬ್ ಹಾಕ್ಕೊಂಡು ಫೈನಲಿ ರೆಡಿ ಆದೆ. ಸಿಂಪಲ್ಲಾಗೆ ಏನೂ ಇಲ್ಲ, ನಿಮಗೆ ಕಾಣಿಸ್ತಿರ್ಬೋದು. ಇತ್ತೀಚೆಗೆ ಸ್ವಲ್ಪ ನೋಡಬಹು ನೋಡಬಹುದು. ಇನ್ನೂ ಒಂದು ಟೂ ಮಂತ್ಸ್ ಆದಮೇಲೆ ಫೇಸ್ ಹೇಗಾಗುತ್ತೆ ಅಂತ ನೋಡ್ತೀನಿ. ಫ ಫ್ರಂಟ್ ಸೀಟ್ ಯಾವತ್ತಿದ್ರೂ ನನಗೆ ಅವ್ನು ಕೂತ್ಕೊಂಡ್ಬಿಟ್ಟವನೇ, <laughs> ನಾನು ಕೂತಿದ್ದೀನಿ ಅಂತ ಅವನು ಎತ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೊರಟ್ವಿ. ಪೂಜೆ ಸಾಮಾನು ಏನೂ ತೊಗೊಂಡು ಹೋಗಿರಲಿಲ್ಲ, ಅಂದರೆ ಫುಲ್ಲು ರಶ್ ಇರುತ್ತೆ, ಪೂಜೆ ಮಾಡಿಸ್ಬೇಕಲ್ಲ, ನೆಕ್ಸ್ಟ್ ಯಾವಾಗಾದರೂ ಹೋದಾಗ ಮಾಡ್ಸೋಣ ಅಂತ ಹೊರಟಿದ್ದೀವಿ. ಅದು ಈಸ್ಟ್ ವೆಸ್ಟ್ ಕಾಲೇಜ್ ರೋಡ್ ಹತ್ರ ಯಾವುದೋ ಒಂದು ಫಂಕ್ಷನ್ ಇತ್ತು. ಅಂದರೆ ಇವತ್ತು ವೀರಶೈವ ಲಿಂಗ ಅವ್ರದ್ದು ಯಾರೋ ಸನ್ಯಾಸಿಗಳನ್ನ ಕರೆಸಿ ಮಹಾಪೂಜೆ ಏನೋ ಮಾಡಿಸ್ತಿದ್ರೆ, ಅದರಿಂದ ಸ್ವಲ್ಪ ಬ್ಯಾರಿಗೇಟ್ ಎಲ್ಲ ಹಾಕಿ ಕ್ಲೋಸ್ ಮಾಡಿಬಿಟ್ಟಿದ್ರು. ಅದಕ್ಕೆ ಆ ಕಡೆಯಿಂದ ಹೋದ್ವಿ ನಾವು ದೇವಸ್ಥಾನಕ್ಕೆ.
ಎಲ್ಗೋಯ್ತಾ ಇದೀವಪ್ಪಿ?
ನಮ್ಮ ಮನೆ ದೇವರು,
ಹಾಂ, ನಿಮ್ಮ ಮನೆ ನಿಮ್ಮ ಮನೆ ದೇವ್ರಿಗ
ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದೀವಿ ನಾವು.
ಏನು ಮಾಡ್ತಾರೆ ಹೇಳು?
ಇವತ್ತು ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ.
ತೋರಿಸ್ತೀನಿ ನಿಮಗೂ ಕೂಡ ಅದು ಹೇಗೆಲ್ಲ ಮಾಡ್ತಾರೆ ಅಂತ.
ದೇವ್ರ ಮಾಡಕ್ ಹೋಗ್ತೀವಿ.
ಏನಪ್ಪಿ?
ನೋಡಿದ್ರಲ್ಲ, ದೇವಸ್ಥಾನದ ಹತ್ರ ಬಂದ್ವಿ. ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿ ಮಹಾಮಂಗಳಾರತಿ ಕೂಡ ಆಗ್ತಾಯಿತ್ತು ನಾವು ಹೋಗೋ ಟೈಮ್ಗೆ. ಬೇಗನೆ ಬರಬೇಕಿತ್ತು, ಹತ್ತು ಹತ್ತುವರೆಗೆ ಬಂದಿದ್ದರೆ ನಾವು ನೋಡ್ಬೋದಿತ್ತು ಹೋಮ ಎಲ್ಲ. ಪರವಾಗಿಲ್ಲ, ದೇವ್ರನ್ನ ದರ್ಶನ ಮಾಡೋಕ್ಕಾಗುತ್ತೋ ಇಲ್ವೋ ಅಂದ್ಕೊಬಿಟ್ಟಿದ್ದೆ, ಯಾಕಂದರೆ ಅಷ್ಟೂ ಜನ ಜಾಸ್ತಿ ಇದ್ದರು. ತುಂಬ ಚೆನ್ನಾಗಿ ಮಾಡಿಸಿದ್ರು ಅನಿಸುತ್ತೆ ಪೂಜೆ. ಚಪ್ರ, ಬಾಳೆದಿಂಡು, ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಐನೂರ ಹೆಸರು ಭುವನ್ ಅಂತ, ಇನ್ನೂ ಚಿಕ್ಕೋನು, ಬಟ್ ಎಷ್ಟು ಮಟ್ಟಿಗೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಇದೆ ಅಂದರೆ ಒಂಥರ ಎಲ್ಲರನ್ನೂ ಚೆನ್ನಾಗಿ ಮಾತಾಡ್ಸ್ಕೊತ ದೇವ್ರ ಮೇಲೆ ಅಪಾರವಾದ ಭಕ್ತಿ ಇಟ್ಕೊಂಡು ಆ ಭೈರವನ ಆರಾಧಿಸ್ತಾ ಪೂಜಿಸ್ತಾ ಇದ್ದಾರೆ. ಅದು ಗರ್ಭಗುಡಿಯಲ್ಲಿರೋ ಭೈರವ, ಇದು ಮೂಲ ವಿಗ್ರಹ ಅಂತೆ. ಅದೇ ತಾನಾಗಿ ತಾನೇ ಉದ್ಭವ ಆಗಿರೋದು. ಅಂದರೆ ಯಾವಾಗಾದರೂ ಹೋದಾಗ ಬರೀ ಕಲ್ಲಲ್ಲೇ ಇರುತ್ತೆ, ಅದು ನಿಮಗೆ ತೋರಿಸ್ತೀನಿ. ಇವಾಗ ಮುಖವಾಡ ಹಾಕಿದ್ದಾರೆ, ನಿಮಗೆ ಮೇಲಿಂದ ಒಂದು ವ್ಯೂ ಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ತುಂಬಾ ಜನ ಸೇರಿದರು. ಹ್ಞೂ ಒಂದು ನಾನ್ನೂರು ಐನೂರು ಜನದ ಮೇಲಿದ್ದರು ನಾನು ನೋಡಿದಾಗ. ನಾವು ಕೂಡ ದೇವ್ರ ದರ್ಶನ, ಪ್ರಸಾದ, ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ಅಲಂಕಾರ ಹೇಗೆ ಮಾಡಿದ್ದಾರೆ ಅಂತ. ಈಚೆ ಇದು ಮೆರವಣಿಗೆ ದೇವರು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಭೈರವ ಎರಡು ಕಣ್ಣು ಸಾಲಲ್ಲ ನೋಡೋಕ್ಕೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಹೂವಿನ ಅಲಂಕಾರನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಮಗೂ ಕೂಡ ದೇವರ ಆಶೀರ್ವಾದ ಸಿಗಲಿ ಅಂತ ವಿಡಿಯೋ ಮಾಡ್ಕೊಂಡಿದ್ದೀನಿ. ಈಗ ಪ್ರಸಾದಕ್ಕೆ ಹೋದ್ವಿ. ಆ ಪ್ರಸಾದ ಗೀ ರೈಸು ಮತ್ತು ಕುರ್ಮಾ ಮಾಡಿದರು, ತರಕಾರಿ ಕುರ್ಮಾ ಮತ್ತು ಗೀ ರೈಸು. ಟೇಸ್ಟ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಆಮೇಲೆ ಅನ್ನ, ಸಾಂಬಾರು, ಹಪ್ಳ, ಕೇಸರಿ ಭಾತ್ ಮಾಡಿದರು. ನಾನೇನು ಕೇಸರಿ ಭಾತ್ ಸ್ವೀಟ್ ತಿನ್ನಲ್ಲ, ಅದಕ್ಕೋಸ್ಕರ ಹಾಕಿಸ್ಕೊಂಡಿರ್ಲಿಲ್ಲ. ಎಲ್ಲರೂ ಊಟ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ನಮ್ಮ ಅತ್ತೆನೂ ಕೂಡ ಬಂದಿದ್ದರು. ಕಾರು ಸ್ವಲ್ಪ ದೂರದಲ್ಲೇ ನಿಲ್ಲಿಸಿದ್ವಿ, ಅಂದರೆ ಅಲ್ಲೆಲ್ಲೂ ಜಾಗ ಇರಲಿಲ್ಲ, ಮತ್ತು ಅಲ್ಲಿ ಸುಮ್ಮನೆ ಬೇರೆಯವ್ರ ಮನೆ ಮುಂದೆ ಏನು ನಿಲ್ಲಿಸೋದು ಅಂತ. ಹಾಗೆ ನಮ್ಮ ಮನೆಯವರು ಸೈಟ್ ಹತ್ರ ಹೋಗ್ಬಿಟ್ಟು ಬರೋಣ ಬಾ ಅಂದರು. ಅಲ್ಲೇನೋ ಇನ್ನೊಂದು ಸ್ವಲ್ಪ ಕೆಲಸ ಇತ್ತು, ಆ ಕೆಲಸನ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಏನೋ ಸ್ವಲ್ಪ ಅವರು ಬೇರೆಯವ್ರ ಜೊತೆ ಮಾತಾಡಬೇಕಿತ್ತು, ಹಾಗೆ ಬಂದಂಗೆ ಆಗುತ್ತೆ ಅಂತ. ಜಾಗಗಳ ಬಗ್ಗೆ ನಮ್ಮ ಮನೆಯವ್ರು ಏನಂತ ಹೇಳ್ತಾರೆ ಕೇಳ್ಕೊಂಬರೋಣ, ನಿಮಗೂ ಒಂದು ಐಡಿಯಾ ಬರುತ್ತೆ.
ಹಾಯ್, ನಮಸ್ತೆ, ಹಲೋ ಎಲ್ರಿಗೂ. ಇದು ಬಂದು ಎಚ್ ಎಂ ಪ್ರಾಪರ್ಟೀಸ್ ಅಂದ್ಬಿಟ್ಟು, ಇದು ನಿಯರ್ ಬೈ ಕಡಬಗೆರೆ ಹತ್ತಿರ ಇರೋದು. ಇಲ್ಲೇನಾದ್ರು ಸೈಟ್ ಬೇಕಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಅಲ್ಲಿ ಹೇಳಿದಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತಾರೆ. ನಿಮ್ಗೆ ಏನಾದ್ರು ತರ್ಟಿ ಫಾರ್ಟಿ, ಟ್ವೆಂಟಿ ಫಾರ್ಟಿ, ಅದರಲ್ಲಿ ಏನಾದರೂ ತರ್ಟಿ ಫೋ ಫಿಫ್ಟೀನ್ ಫಾರ್ಟಿ ಆ ಥರ ಏನಾದರೂ ಬೇಕಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಇಲ್ಲೇ ಅಂತಲ್ಲ, ಎಚ್ ಎಂ ಪ್ರಾಪರ್ಟೀಸಲ್ಲಿದೆ, ಮತ್ತು ಸಪ್ತಗಿರಿನಲ್ಲೂ ಇದೆ, ಕಡಬಗೆರೆ ಇದ್ರ ಊರೊಳಗಡೆ.
ಎಷ್ಟರಿಂದ ಸ್ಟಾ ಸ್ಟಾರ್ಟ್ ಆಗುತ್ತೆ ಅಮೌಂಟು ಇಲ್ಲಿ ಲ್ಯಾಂಡು?
ನಿಮಗೆ ಬೇಸಿಕ್ಲಿ ಸ್ಟಾರ್ಟ್ ಆಗೋದು thousand eight hundred rupees per square feet start ಆಗುತ್ತೆ ನಿಮಗೆ.
Okay okay ಹಾಂ,
ಸೊ ನೋಡಿ, ಈ ಕಡೆ ಎಲ್ಲಾದರೂ ನಿಯರ್ ಬೇಕಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಕಡಬಗೆರೆ ಆಗಿರ್ಬೋದು, ಕಿತ್ತನಹಳ್ಳಿ, ಬೈಯಂಡಹಳ್ಳಿ, ಅರೌಂಡ್ ನಿಮಗೆ ಇಲ್ಲಿ ಇದು ಆ, ಮಾಚೋಹಳ್ಳಿ ಆ ಸೈಡ್ ಎಲ್ಲಾದರೂ ಬೇಕಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ
ಮನೆ ಬೇಕಂದ್ರೂ ಕಾಂಟ್ಯಾಕ್ಟ್ ಮಾಡಿ, ತೋರಿಸ್ಕೊಡ್ತೀನಿ.
ಓಕೆ ಓಕೆ ಕೇಳಿಸ್ಕೊಂಡ್ರಿ ಎಲ್ಲ ಅವ್ರು ಏನು ಹೇಳಿದ್ರು ಅಂತ. ನೀವೇನಾದರೂ ಸೈಟ್ನ ನೋಡ್ತಾ ಇದ್ದರೆ ಎಚ್ ಎಮ್ ಡೆವಲಪರ್ಸ್ ಅಂತ ಒಂದು ಲ್ಯಾಂಡ್ ಇದೆ, ಕಡಬಗೆರೆಯಿಂದ ಒಂದು ಅರ್ಧ ಕಿಲೋಮೀಟರ್ ಒಳಗಡೆ ಇದೆ. ನೀವೇನಾದರೂ ಸೈಟ್ ತೊಗೋಬೇಕಿದ್ರು, ಬಜೆಟ್ ಫ್ರೆಂಡ್ಲಿ ತೊಗೋಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ, ನೀವು ಚೆಕ್ಔಟ್ ಮಾಡಿ ಮತ್ತು ಕಾಲ್ ಮಾಡಿ ಡೀಟೇಲ್ಸ್ ಹಿಂಗೆ ತಿಳ್ಕೊಳ್ಳಿ. ಇಲ್ಲಿ ಅರ್ಧ ಸೈಟು, ಫುಲ್ ಸೈಟು ನಿಮಗೆ ಯಾವ ಥರ ಬೇಕು, ಟ್ವೆಂಟಿ ತರ್ಟಿ ಬೇಕಾ, ಟ್ವೆಂಟಿ ಫಾರ್ಟಿ ಬೇಕಾ, ಆ ಥರದ್ದೆಲ್ಲ ಇಲ್ಲಿ ಅವೈಲಬಲ್ ಇದೆ. ನೀವು ನೋಡ್ತಿರ್ಬೋದು ಆಲ್ರೆಡಿ ಹಿಂದ್ಗಡೆ ಒಂದು ಮನೆ ಕನ್ಸ್ಟ್ರಕ್ಟ್ ಆಗ್ತಾ ಇದೆ, ಎರಡು ಮೂರು ಮನೆ ಆಲ್ರೆಡಿ ಕಟ್ತಾ ಇದ್ದಾರೆ. ಜಾಗ ಕಡಿಮೆ ಇದೆ. ನಿಮಗೆ ಏನಾದರೂ ಕಡಿಮೆ ಬಜೆಟಲ್ಲಿ ನಿಮಗೂ ಬೆಂಗಳೂರಲ್ಲಿ ಒಂದು ಸೈಟ್ ಮಾಡಬೇಕು ಅಂತ ಇದ್ದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಡೀಟೇಲಿಂಗ್ ತಿಳ್ಕೊಬಹುದು. ಕಾಲ್ ಮಾಡಿ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. See you the next vlog. Love you all. Tata, bye.